ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಎಂಬತ್ತಾರು. ಲೇಖಕರು ಕೈಸರ್ ಜಹಾ. ಕಾವ್ಯ ಬಟ್ಟೆ ಬದಲಿಸಲು ಹೋದಾಗ, ಬೇಡ ಇದುವೇ ಚೆನ್ನಾಗಿದೆ, ಸಂಜೆಗೆ ಬೇಕಿದ್ದರೆ ಇಟ್ಟುಕೊಳ್ಳಿ ಎಂದು ಇಬ್ಬರಿಗೂ ಎರಡೆರಡು ಜೊತೆ ಬಟ್ಟೆಗಳನ್ನು ಇಟ್ಟುಕೊಳ್ಳಲು ಹೇಳುವನು. ಕಾವ್ಯ ಸರಿ ಎಂದು ಇಬ್ಬರಿಗೂ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ತನ್ನ ಅತ್ತೆಗೆ ಹೋಗಿ ಬರುತ್ತೇವೆ ಎಂದು ಹೇಳಿದವರು ಸುಮಾರು ಆರು ಗಂಟೆಗೆ ಮನೆಯಿಂದ ಹೊರಡುವರು. ಆರ್ಯನ್ ಕಾರಿನಲ್ಲಿ ಹೋಗುವುದಾ ಎಂದು ಆಶ್ಚರ್ಯಪಟ್ಟವಳು ಎಲ್ಲಿಗೆ ಅಂತ ಸರಿಯಾಗಿ ಹೇಳಿ ಎಂದು ಕೇಳಿದಾಗ, ಹೇಳಿದ್ದೇನಲ್ಲ ಕಾವ್ಯ, ಫ್ರೆಂಡ್ ಮನೆಗೆ ಅಂತ ಎನ್ನುವಾಗ ಆರ್ಯನ್ ಸುಳ್ಳು ಹೇಳುತ್ತಿದ್ದಾರೆ ಎಂದು ತಿಳಿದವಳು ಏನೂ ಮಾತನಾಡದೆ ಮುಖ ಊದಿಸಿಕೊಂಡು ಸುಮ್ಮನೆ ಕೂರುವಳು. ಸುಮಾರು ಎಂಟು ಗಂಟೆಗೆ ಒಂದು ರೆಸಾರ್ಟ್ ಬಳಿ ಕಾರು ನಿಲ್ಲುವುದು. ಡ್ರೈವರ್ಗೆ ಕಾರಿನಲ್ಲಿ ಮಲಗಲು ಹೇಳಿ ಬ್ಯಾಗ್ ತೆಗೆದುಕೊಂಡ ಆರ್ಯನ್ ಬನ್ನಿ ಕಾವ್ಯ ಎಂದು ಕರೆದಾಗ ಕಾವ್ಯ, ಇದೇನಿದು ಆರ್ಯನ್, ಫ್ರೆಂಡ್ ಮನೆಗೆ ಅಂತ ಹೇಳಿ ರೆಸಾರ್ಟ್ಗೆ ಕರೆದುಕೊಂಡು ಬಂದಿದ್ದೀರಾ ಎಂದು ಕೇಳುವಾಗ, ಎಷ್ಟು ಪ್ರಶ್ನೆ ಮಾಡ್ತೀರಾ ನೀವು? ಹೌದು, ಮನೆಯಲ್ಲಿ ಸುಳ್ಳು ಹೇಳಿ ನಿಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಜ್ಯೂಸ್ ಕುಡಿಯುತ್ತಾ ಹೇಳಿದಾಗ ಮುಗುಳು ನಗೆ ನೀಡಿದವಳು ವಿಷಯ ಹೀಗೋ ಎಂದು ಖುಷಿ ಪಡುವಳು. ತಮಗಾಗಿ ಮೀಸಲಿದ್ದ ರೂಮಿಗೆ ಕರೆದುಕೊಂಡು ಹೋಗುವನು. ರೂಮನ್ನು ಫಸ್ಟ್ ನೈಟ್ಗೆ ಅಲಂಕರಿಸುವ ರೀತಿಯಲ್ಲಿ ಅಲಂಕರಿಸಿದ್ದರು. ಅದನ್ನು ನೋಡಿದವಳು ಆರ್ಯನನ್ನು ನೋಡಿ, ಇದೇನಿದು ಆರ್ಯನ್, ಇವತ್ತು ಮದುವೆ ಆಗಿರೋದು ಸೀಮಾಳದು, ನಮ್ಮದಲ್ಲ ಎಂದು ಹೇಳಿದಾಗ ಆಕೆಯನ್ನು ಹಿಂದೆಯಿಂದ ಅಪ್ಪಿಕೊಂಡವನು ಆಕೆಯ ಭುಜದ ಮೇಲೆ ಗಲ್ಲ ಊರಿ, ಯಾಕೆ ನಾವು ಮಾಡಿಕೊಳ್ಳಬಾರದು ಅಂತ ಏನಾದರೂ ಕಂಡೀಷನ್ ಇದೆಯಾ ಎಂದು ಕೇಳಿದಾಗ ಏನೂ ಹೇಳದೆ ನಗುತ್ತಾ ನಿಲ್ಲುವಳು. ಆರ್ಯನ್, ಸರಿ ಈಗ ಸ್ವಲ್ಪ ಸಮಯ ರೆಸ್ಟ್ ಮಾಡೋಣ, ನೈಟ್ ಇಲ್ಲಿ ಇವತ್ತು ಕಪಲ್ಸ್ಗೆ ಏನೋ ಸ್ಪೆಷಲ್ ಡ್ಯಾನ್ಸ್ ಇದೆಯಂತೆ, ಈಗ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಗೋಣ ಎಂದು ಆಕೆಯ ಸೆರಗಿನ ಪಿನ್ ಬಿಚ್ಚುತ್ತಾ ಹೇಳಿದಾಗ ಕಾವ್ಯ ನಾಚುತ್ತಲೇ ಆರ್ಯನ್ ಎಂದು ರಾಗ ಎಳೆಯುವಳು. ನೀವೇನು ರಾಗ ಎಳೆಯೋದು ಬೇಡ ಕಾವ್ಯ, ಮೊದಲೇ ಹೇಳಿದ್ದೆ ಈ ಸೀರೆಯನ್ನು ನಾನೇ ಬಿಚ್ಚೋದು ಅಂತ. ಬೆಳಗ್ಗೆಯಿಂದ ನಿಮ್ಮನ್ನು ಈ ಸೀರೆಯಲ್ಲಿ ನೋಡಿ ನಾನು ಸುಮ್ಮನೆ ಇದ್ದಿದ್ದೇ ಹೆಚ್ಚು ಎನ್ನುವಾಗ ಅದೆಲ್ಲ ನಿಮಗೆ ಚೆನ್ನಾಗಿ ನೆನಪಿರುತ್ತೆ ಅಲ್ಲವಾ ಎಂದು ಹೇಳಿದವಳು ಅವನಿಗೆ ಸ್ಪಂದಿಸುತ್ತಾ ಹೋಗುವಳು.
ಆಕೆಯನ್ನು ಮತ್ತೊಮ್ಮೆ ತನ್ನವಳನ್ನಾಗಿ ಮಾಡಿಕೊಂಡವನು ಸಂತೋಷ ಪಡುವನು. ಆಕೆಯ ಮುಖದ ಮೇಲೆ ಕೈ ಇಟ್ಟು, ಬೆಳಗ್ಗೆಯಿಂದ ತುಂಬ ಸುಸ್ತಾಗಿದ್ರಿ, ಈಗ ಮತ್ತೆ ನಾನು ಸುಸ್ತು ಮಾಡಿದ್ದೇನೆ, ಸಾರಿ ಎನ್ನುವಾಗ ಅವನ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡವಳು, ಏನೂ ಸುಸ್ತಾಗಿಲ್ಲ, ನೀವು ನಮ್ಮ ಬಗ್ಗೆ ಎಷ್ಟೊಂದು ಯೋಚನೆ ಮಾಡುತ್ತೀರಾ ಅಂತ ಖುಷಿ, ನಿಮ್ಮ ಪ್ರೀತಿ ಸಿಗುವುದೇ ಇಲ್ಲ ಅಂದುಕೊಂಡಿದ್ದೆ, ಆದರೆ ಇವತ್ತು ನೋಡಿ ಎನ್ನುವಾಗ ಆಕೆಯ ಕೈಗೆ ಮುತ್ತನ್ನಿಟ್ಟವನು, ಈಗ ಎದ್ದು ಬೇಗ ಫ್ರೆಶ್ ಆಗಿ, ಹಾಗೆ ಬ್ಯಾಗಿನಲ್ಲಿ ವೈಟ್ ಸೀರೆ ಇದೆ, ಅದನ್ನು ಉಟ್ಟುಕೊಳ್ಳಿ ಎನ್ನುವನು. ಅಯ್ಯೋ, ಅದು ಯಾವಾಗ ಈ ವೈಟ್ ಸೀರೆಯನ್ನು ಇಟ್ಟುಕೊಂಡಿದ್ದೀರಾ ಎನ್ನುವಾಗ, ಹೌದು, ಹೆಂಡತಿಯ ಪ್ರೀತಿ ಸಿಗುವುದು ಬೇಡವಾ ಹೇಳಿ, ನೀವು ರೆಸ್ಟ್ ಮಾಡ್ತಾ ಇರಿ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದವನು ತಾನು ಮೊದಲು ಸ್ನಾನ ಮುಗಿಸಿ ರೆಡಿಯಾಗುವನು. ಅವನು ಬಂದ ನಂತರ ಕಾವ್ಯ ತಾನು ಸ್ನಾನ ಮಾಡಲು ಹೋಗುವಳು. ಆರ್ಯನ್ ತಾನು ಇಷ್ಟಪಟ್ಟು ಕೊಡಿಸಿದ ಸೀರೆಯನ್ನು ಉಟ್ಟುಕೊಂಡವಳು ಸಿಂಪಲ್ ಆಗಿ ರೆಡಿಯಾಗುವಳು. ಇಬ್ಬರೂ ಕೈ ಹಿಡಿದು ಕೆಳಗೆ ಬಂದವರು ಮೊದಲು ಊಟ ಮಾಡುವರು. ಊಟ ಮಾಡಿದ ನಂತರ ಆರ್ಯನ್ ಒಂದು ಕಪ್ಪು ಪಟ್ಟಿಯನ್ನು ಕಾವ್ಯಾಳ ಕಣ್ಣಿಗೆ ಕಟ್ಟಿದಾಗ ಮತ್ತೇನೋ ಸರ್ಪ್ರೈಸ್ ಇದೆ ಎಂದು ಯೋಚಿಸಿದವಳು ಏನೂ ಕೇಳದೆ ಸುಮ್ಮನಾಗುವಳು. ಆಕೆಯ ಕೈ ಹಿಡಿದು ನಿಧಾನವಾಗಿ ಒಂದು ಹಾಲಿಗೆ ಕರೆದುಕೊಂಡು ಬಂದವನು ಆಕೆಯಿಂದ ಸರಿದು, ಕಾವ್ಯ ಪಟ್ಟಿ ತೆಗೆಯಿರಿ ಎನ್ನುವಾಗ ಕಣ್ಣಿಗೆ ಕಟ್ಟಿದ್ದ ಪಟ್ಟಿಯನ್ನು ತೆಗೆಯುವಳು. ಆದರೆ ಅಲ್ಲಿ ಸುತ್ತಲೂ ಕತ್ತಲಿರುವುದು, ಜೊತೆಗೆ ಆರ್ಯನ್ ಇರುವುದರಿಂದ ಹೆದರದೆ ಆರ್ಯನ್ ಏನು ಕಾಣಿಸುತ್ತಿಲ್ಲವಲ್ಲ ಎನ್ನುವಾಗ ಸರಿಯಾಗಿ ರಾತ್ರಿಯ ಹನ್ನೆರಡು ಗಂಟೆಗೆ ಒಂದು ಕಡೆಯಿಂದ ಎಲ್ಲ ಲೈಟ್ಗಳು ಆನ್ ಆಗುವುದು. ಹಾಗೆ ನಿಂತಿದ್ದ ಜಾಗದಲ್ಲಿ ಮೇಲಿನಿಂದ ಗುಲಾಬಿ ಹೂವುಗಳು ಆಕೆಯ ಮೇಲೆ ಬೀಳುವುದು. ಇದೆಲ್ಲ ಏನು ಎಂಬಂತೆ ನೋಡಿದಾಗ ಆರ್ಯನ್ ಕೈಯಲ್ಲಿ ಕೇಕ್ ಹಿಡಿದುಕೊಂಡವನು happy birthday to you my dear Kavya ಎಂದು ಹೇಳುತ್ತಾ ಆಕೆಯ ಮುಂದೆ ಕೇಕ್ ತಂದಿಡುವನು. ರೆಸಾರ್ಟ್ನ ಕೆಲವು ಜನರು ಮತ್ತು ಸ್ಟಾಫ್ಗಳು ಕೂಡ ಅಲ್ಲಿರುವರು. ಅವನಿಗೆ ತನ್ನ ಹುಟ್ಟುಹಬ್ಬದ ದಿನಾಂಕ ನೆನಪಿದೆ ಎಂದು ಖುಷಿ ಪಟ್ಟುಕೊಂಡವಳು ಅವನನ್ನು ಅಪ್ಪಿಕೊಳ್ಳುವಳು. Thanks Aryan ಎಂದಾಗ ಆಕೆಯ ಕಣ್ಣಿನ ಅಂಚಿನಲ್ಲಿದ್ದ ನೀರನ್ನು ಒರೆಸಿ ನೆತ್ತಿಗೆ ಮುತ್ತನ್ನಿಟ್ಟು ಕೇಕ್ ಕಟ್ ಮಾಡಿ ಎಂದು ಮುಂದೆ ಇಟ್ಟಾಗ ಕೇಕ್ ಕಟ್ ಮಾಡಿದವಳು ಮೊದಲು ಅವನಿಗೆ ತಿನ್ನಿಸುವಳು. ಅವನು ಸಹ ಆಕೆಗೆ ತಿನ್ನಿಸಿದವನು ಅಲ್ಲಿನ ಸ್ಟಾಫ್ಗಳಿಗೆ ನೀಡಿ, ಎಲ್ಲರಿಗೂ ನೀಡಿ ಎಂದು ಹೇಳಿ ಆಕೆಯ ಕೈ ಹಿಡಿದು ಡ್ಯಾನ್ಸ್ ಮಾಡಲು ಕರೆದುಕೊಂಡು ಹೋಗುವನು. ನಿಧಾನ ಮ್ಯೂಸಿಕ್ಗೆ ಎಲ್ಲರೂ ಹೆಜ್ಜೆ ಹಾಕುವರು. ಹಾಗೆಯೇ ಅವರ ಜೊತೆ ಅಲ್ಲಿದ್ದ ಕೆಲವು ಜೋಡಿಗಳು ಸಹ ಡ್ಯಾನ್ಸ್ ಮಾಡುವರು. ತುಂಬ thanks Aryan, ನನ್ನ ಜೀವನದಲ್ಲೇ ಮರೆಯಲು ಆಗದೇ ಇರುವಂತಹ ಮೆಮೊರಿ ನೀಡಿದ್ದಕ್ಕೆ ಎನ್ನುವಾಗ ನಿಮಗೆ ನಾನು thanks ಹೇಳಬೇಕು ಕಾವ್ಯ, ನನ್ನ ಜೀವನದಲ್ಲಿ ನಿಮ್ಮ ಆಗಮನ ಆಗಿದ್ದಕ್ಕೆ ಎನ್ನುವಾಗ.
ಇಷ್ಟೊಂದೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೀರಾ, ನನಗೆ ಸ್ವಲ್ಪನೂ ಗೊತ್ತಾಗೋದಕ್ಕೆ ಬಿಡಲಿಲ್ಲ ಎನ್ನುವಾಗ, ನಿಮಗೆ ಗೊತ್ತಾಗಿರುತ್ತಿದ್ದರೆ ಈ ಮುಖದ ಮೇಲಿರುವ ಖುಷಿ ಕಳೆ ನೋಡೋದಕ್ಕೆ ಆಗುತ್ತಿರಲಿಲ್ಲ ಎನ್ನುವನು. ಅವನ ಎದೆಯಲ್ಲಿ ತನ್ನ ಮುಖ ಹುದುಗಿಸಿದವಳು I love you so much ಎನ್ನುವಾಗ ಮೀಟು ಕಾವ್ಯ ಎನ್ನುವನು. ಇಬ್ಬರೂ ಹಾಗೆಯೇ ತುಂಬ ಸಮಯ ಕಳೆದವರು ಮಧ್ಯರಾತ್ರಿಗೆ ಬಂದು ಮಲಗುವರು. ಚಿರಂತ್ ರೂಮಿನ ಬಾಗಿಲನ್ನು ನಿಧಾನವಾಗಿ ತೆಗೆದವನು ಮಲಗಿದ್ದವಳನ್ನು ಕಂಡು ಸೀಮಾಳನ್ನು ಎಬ್ಬಿಸುತ್ತಾ, ಅಮ್ಮ ಊಟ ಮಾಡೋದಕ್ಕೆ ಕರೆಯುತ್ತಿದ್ದಾರೆ ಎನ್ನುವನು. ಕಣ್ಣಿನಿಂದ ತನ್ನ ಕೈಯನ್ನು ತೆಗೆದು ಎದ್ದು ಕೂತವಳು, ನನಗೆ ಹೊಟ್ಟೆ ಹಸಿದಾಗ ಬಂದು ತಿನ್ನುತ್ತೇನೆ, ಊಟ ಬೇಡ ಎನ್ನುವಳು. ನಿನಗೆ ಅಲ್ಲದೆ ಹೋದರೂ ಮಗುವಿಗಾಗಿ ಊಟ ಮಾಡಬೇಕಂತೆ ಎನ್ನುವಾಗ ಆಕೆಗೆ ಇನ್ನೂ ಸಿಟ್ಟು ಬರುವುದು. ಥೂ ನಿನ್ನ ಜನ್ಮಕ್ಕೆ ಈ ಮಗು ತಂದೆ ನೀನೇ ಎನ್ನುವುದು ನೆನಪಿದೆಯೋ ಇಲ್ಲವೋ, ಊಟ ಮಾಡಬೇಕಂತೆ ಅಂತ ಹೇಳುತ್ತಿದ್ದೀಯಲ್ಲ, ಹಾಗಿದ್ದರೆ ನಿನಗೆ ಬಾಯಿ ಬಿಟ್ಟು ಹೇಳೋದಕ್ಕೆ ಆಗಲ್ಲ ಅಲ್ಲವಾ ಎನ್ನುವಳು. ನೋಡು, ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದಿದ್ದು ಮಾತನಾಡಬೇಡ. ಅಷ್ಟಕ್ಕೂ ಏನು ನೀನು ಒಳ್ಳೆ ಸತಿ ಸಾವಿತ್ರಿ ಥರ ಆಡ್ತಾ ಇದ್ದೀಯಲ್ಲ, ಏನೋ ಇವಳನ್ನು ನಾನು ನನ್ನ ಕಾಮಕ್ಕೆ ಬಳಸಿಕೊಂಡಿದ್ದು, ಇವಳಿಗೆ ಏನೂ ಬೇಕಾಗಿರಲಿಲ್ಲ ಅನಿಸುತ್ತೆ ಎನ್ನುವಾಗ ಸಿಟ್ಟಾದವಳು ಅವನ ಕೆನ್ನೆಗೆ ಬಂದು ಬಾರಿಸುವಳು. ಅವನು ಇನ್ನೂ ಕೋಪಗೊಂಡವನು ಆಕೆಯ ಕೂದಲಿಗೆ ಕೈ ಹಾಕಿ, ಏನೋ ಹೋಗಲಿ ಪಾಪ ಅಂತ ಸುಮ್ಮನಿದ್ದರೆ ನನಗೆ ಹೊಡೆಯುತ್ತೀಯ, ನಾನು ನಿನ್ನ ಗಂಡ ಕಣೆ ಅನ್ನೋದು ನೆನಪಿರಲಿ. ನಾನು ಮೊದಲಿನ ಹಾಗೆ ನಿನ್ನ ಚಿರಂತಲ್ಲ, ಈಗ ನಾನು ನಿನ್ನ ಗಂಡ, ಇದೇ ಮೊದಲು ಇದೇ ಕೊನೆ, ಇನ್ನೊಂದು ಸಲ ಕೈ ಮಾಡಿದ್ದೀಯೋ ನೋಡು ನಿನ್ನ ಏನು ಮಾಡುತ್ತೇನೆ ಎಂದು ಆಕೆಯನ್ನು ಮಂಚದ ಮೇಲೆ ನೂಕುವನು. ಹೀಗೆ ಅಚಾನಕ್ಕಾಗಿ ಆದ ಘಟನೆಗೆ ಸೀಮಾ ತತ್ತರಿಸಿ ಹೋಗುವಳು. ತಾನು ಇವನನ್ನು ಮದುವೆಯಾಗಿ ತಪ್ಪು ಮಾಡಿದ್ದೇನೆ ಎಂದು ಯೋಚಿಸುತ್ತಾ ಅಳುತ್ತಾ ತನ್ನ ಕೂದಲನ್ನು ಸರಿ ಮಾಡಿಕೊಳ್ಳುವಳು. ಕೆಳಗೆ ಬಂದವನು ಹೊರಗೆ ಹೋಗಲು ಹೊರಟಾಗ ಅವನ ತಾಯಿ ಅವನ ಕೈ ಹಿಡಿದುಕೊಂಡು ರೂಮಿಗೆ ಕರೆದುಕೊಂಡು ಹೋದವರು ಬಾಗಿಲು ಮುಚ್ಚಿ ಅವನ ಎರಡೂ ಕೆನ್ನೆಗೆ ಜೋರಾಗಿ ಹೊಡೆಯುವರು. ಏನು ನಿನ್ನ ನೀನು ಏನು ಅಂತ ಅಂದುಕೊಂಡಿದ್ದೀಯಾ? ಅವನ ಕೊರಳಪಟ್ಟಿ ಹಿಡಿದವರು, ನಿನ್ನಂತಹ ನಾಲಾಯಕ್ಗೆ ಅವರು ಈ ಹುಡುಗಿನ ಮದುವೆ ಮಾಡಿ ಕೊಟ್ಟಿರುವುದೇ ಹೆಚ್ಚು, ಅಂಥದ್ದರಲ್ಲಿ ನೀನು ಅವಳ ಜೊತೆ ಮೃಗ ರೀತಿ ವರ್ತಿಸುತ್ತೀಯ, ಎಲ್ಲಿ ಹೋಗುತ್ತೆ ಹೇಳು ಬುದ್ಧಿ? ಆ ನಿನ್ನ ಅಪ್ಪನೂ ಹಾಗೇ ಇದ್ದ, ಅದಕ್ಕೆ ನೀನು ಹೀಗೆ. ನೋಡು, ಇನ್ನೊಂದು ಸಲ ನೀನು ಏನಾದರೂ ಆ ಹುಡುಗಿ ಜೊತೆ ಕೆಟ್ಟದ್ದಾಗಿ ನಡೆದುಕೊಂಡಿಯೋ ನೋಡು ನಿನ್ನ ಏನು ಮಾಡುತ್ತೀನಿ ಅಂತ ಎನ್ನುತ್ತಾ ಕೋಪದಿಂದ ಕೂಗಾಡುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.